ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕರ್ತರು ಹುಮ್ಮಸ್ನಲ್ಲಿದ್ರು. ಎಲ್ಲೊಂದ್ ಕಡೆ ಗ್ಯಾರಂಟಿಗಳು ವರ್ಕೌಟ್ ಆಗ್ತವೆ, ಸಿದ್ದರಾಮಯ್ಯನವರ ಆಡಳಿತ ವೈಖರಿಗೆ ಜನರು ಮನ್ನಣೆ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹುರುಪಲ್ಲಿದ್ರು. ಅವ್ರಿಗೆ ನಿರಾಸೆ ಆಗಿದೆ. ಅದರಲ್ಲೂ ಸಹ ಚಾಮರಾಜ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಲೀಡನ್ನ ಬಿಜೆಪಿ ತಗೊಂಡಿದೆ. ಹಾಗಾದ್ರೆ ಇಲ್ಲಿ ಯಾವ ತರ ಕಾಂಗ್ರೆಸ್ ಕಾರ್ಯಕರ್ತರು ಯಾಮಾರಿದ್ರು, ಎಲ್ಲಿ ತಮ್ಮ ಮೈಯನ್ನ ಮರ್ತರು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಗ್ತಿದೆ. ಜೊತೆ ವಿಷಯ ಕುರಿತು ಮಾತನಾಡ್ತಾ ಹೋಗ್ತಾರೆ ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರವಿ ಮಂಚೇಗೌಡ ಕೊಪ್ಪಳ ಇವರು ಮಾತಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್.
ನಮಸ್ಕಾರ.
ಕೆಲವೊಂದ್ ಕಡೆ ಕಾಂಗ್ರೆಸ್ನವರು ಎಲ್ಲ ಮೈಸೂರು ಕೊಡಗು ಗೆಲ್ತೀವಿ ಅಂತ ಸಾಕಷ್ಟು ಹುಮ್ಮಸ್ನಲ್ಲಿದ್ರಿ, ಎಲ್ಲಿ ಸರ್ ಎಡವಟ್ ಆದದ್ದು?
ಇವತ್ತು ಜನ ಏನು ತೀರ್ಪನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾವು ತಲೆ ಬಾಗ್ತೀವಿ. ಆದರೂ ಕೂಡ ಜನರ ಮನಸ್ಸಿನಲ್ಲಿ ಏನಿದೆ ಅನ್ನೋದಂಥದ್ದು ಈ ಚುನಾವಣೆಯಲ್ಲಿ ಗೊತ್ತಾಗ್ತಿದೆ. ಯಾಕೆ ಜನ ತಮ್ಮ ಒಳ ಮನಸ್ಸುಗಳನ್ನು ನಮ್ಗೆ ಬಿಟ್ಕೊಟ್ಟಿದ್ದಿಲ್ಲ. ಭಾಳ ನಿರೀಕ್ಷೆಯನ್ನು ಮಾಡಿದ್ವಿ ನಾವು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಅದರಲ್ಲೂ ನಮ್ಮ ಹರೀಶ್ ಗೌಡರು ಚಾಮರಾಜ ಕ್ಷೇತ್ರಕ್ಕೆ ಅತಿ ಹೆಚ್ಚು ಸೇವೆಯನ್ನು ಸಲ್ಲಿಸ್ತಿದ್ದಾರೆ, ಮುಂದೆಯೂ ಕೂಡ ಸಲ್ಲಿಸ್ತಾರೆ. ಆದರೆ ಇಲ್ಲೆಲ್ಲೋ ಮಹಾರಾಜರು ಅನ್ನುವಂತಹ ಒಂದು ನಮ್ಮಲ್ಲಿ ಮುಗ್ಧರು ಬಹಳ ಜನ, ನಮ್ಮಲ್ಲಿ ಮುಗ್ಧತೆ ಅನ್ನುವಂಥದ್ದು ನಮ್ಮದು ಚಾಮರಾಜ ಕ್ಷೇತ್ರ ನಗರ ಮಟ್ಟದಲ್ಲಿದ್ದರೂ ಕೂಡ ಹಳ್ಳಿಗಾಡಿನ ಸೊಗಡು ನಮ್ಮಲ್ಲಿ ಜಾಸ್ತಿ ಇದೆ. ವಿದ್ಯಾವಂತರ ಸಂಖ್ಯೆ ಇದ್ದರೂ ಕೂಡ ಅತಿ ಹೆಚ್ಚು ಅವಿದ್ಯಾವಂತರ ಸಂಖ್ಯೆ, ಬಹಳ ಬಡ ಜನರು ಇಲ್ಲಿರುವಂಥದ್ದು. ಹಾಗಾಗಿ ಅವರು ಮೋದಿ ಅನ್ನುವಂಥದ್ದು ಅಥವಾ ಇನ್ನೊಂದು ಮಹಾರಾಜರು ಅನ್ನುವಂಥದ್ದನ್ನು ಅವರು ಕೈ ಹಿಡಿದಿದ್ದಾರೆ ಅನ್ನುವಂಥದ್ದು ನಮ್ಮ ಆಲೋಚನೆ ಬಂದಿದೆ.
ಪ್ರಮುಖವಾಗಿ ಸರ್, ನೀವು ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬಂದ ನಂತರ ಚುನಾವಣೆಯನ್ನ ಹಿಂದೆ ಘೋಷಣೆ ಮಾಡಿದ್ರೆ ಇದು ಗ್ಯಾರಂಟಿ ಕೊಡ್ತೀವಿ, ಅದನ್ನು ಸಹ ಈಡೇರಿಸಿದ್ರಿ. ಪ್ರೆಸೆಂಟ್ ಆಡಳಿತ ಆಡಳಿತ ಸರ್ಕಾರ ನಿಮ್ಮದು ರಾಜ್ಯದ ಅಧಿಕಾರದಲ್ಲಿದೆ. ಅವೆಲ್ಲ ಕೊಟ್ಟರು ಸಹ ಜನರು ಯಾಕೆ ಈ ಥರ ಎಲ್ಲೋ ಒಂದ್ ಕಡೆ ಆಳುವ ಸರ್ಕಾರಕ್ಕೆ ಕೆಲವೊಂದು ಹೊಡೆತ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರ ಅಂತ ಅನಿಸ್ತಿದ್ಯಾ
ನಮಗೆ ಆ ರೀತಿ ಅನ್ನಿಸ್ತಾ ಇದೆ. ಆದರೂ ಕೂಡ ನಮ್ಮಲ್ಲಿ ನಾವು ಹೋದಂತಹ ಸಂದರ್ಭದಲ್ಲಿ, ಮತದಾರರ ಬಳಿ ಹೋದಂತಹ ಸಂದರ್ಭದಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಗಳಿಂದ ನಾವು ಉಪಯೋಗವನ್ನು ಪಡಿತಿದ್ದೀವಿ, ನಾವು ಕೊಟ್ಟೇ ಕೊಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಆದರೆ ಇಲ್ಲೇನೋ ಒಂದು ಭಾರತೀಯ ಜನತಾ ಪಕ್ಷದ ಪ್ರಚಾರ ಇರ್ಬೋದು, ಅವರು ಕಾರ್ಯಕರ್ತರು ಪ್ರಚಾರ ಮಾಡದಂಥದ್ದು ಅಲ್ಲಿ ಎಫೆಕ್ಟ್ ಆಗಿದೆ ಅನ್ನುವಂಥದ್ದು. ನಮ್ಮ ಕಾರ್ಯಕರ್ತರು ಕೂಡ ಅತಿ ಹೆಚ್ಚು ಮನವಿಯನ್ನು ಮಾಡಿದ್ದಾರೆ. ನಮ್ಮ ಸರ್ಕಾರದ ಸಾಧನೆ, ನಮ್ಮ ಸರ್ಕಾರದ ವಿಚಾರಗಳು, ಅವರ ಗ್ಯಾರಂಟಿ ಇದು ಮುಂದೆ ಬರತಕ್ಕಂತಹ ಅನೇಕ ಕಾರ್ಯಕ್ರಮಗಳ ಬಗ್ಗೆ ಕೂಡ ಹೇಳಿದ್ದಾರೆ. ನಮ್ಮ ರಾಹುಲ್ ಗಾಂಧಿ ಅವರು ಒಂದು ಲಕ್ಷಗಳನ್ನು ಚುನಾವಣೆ ಆದ ನಂತರ ನಾವು ಅನೌನ್ಸನ್ನು ಮಾಡ್ತೀವಿ, ಸರ್ಕಾರ ಬಂದ ನಂತರ ನಾವು ಮಾಡ್ತೀವಿ ಅಂತೇಳಿ ಹೇಳಿದರು. ಅದು ಕೂಡ ನಮಗೆ ಭರವಸೆ ಇತ್ತು. ಆದರೆ ನಾನು ಮೊದಲೇ ಹೇಳಿದಾಗೆ ಮುಗ್ಧತೆಯ ಜನ ಏನೋ ಮಹಾರಾಜರು ಅನ್ನುವಂತಹ ಒಂದು ಆಲೋಚನೆಗಳಿಂದ ಓಟನ್ನು ಕೊಟ್ಬಿಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಸರ್ಕಾರದ ಬಗ್ಗೆ ಇವತ್ತು ಕೂಡ ಅವ್ರಿಗೆ ಅಭಿಮಾನ ಇದೆ. ಆದರೆ ಅದು ನಮಗೆ ಮತ ಪರಿವರ್ತನೆ ಆಗಲಿಲ್ಲ ಅನ್ನುವಂತಹ ಒಂದು ದುಃಖ ನಮ್ಮಲ್ಲಿದೆ.
ಸರ್? ಯಾಕೆಂದ್ರೆ ಚಾಮರಾಜ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡನ್ನ ಬಿಜೆಪಿ ತಗೊಂಡಿದೆ. ಯಾಕೆ ಚಾಮರಾಜ ಕ್ಷೇತ್ರದಲ್ಲಿ ನಿಮ್ಮವರೇ ಶಾಸಕರಿದ್ದಾರೆ, ಹಾಲಿ ಶಾಸಕರಿದ್ದಾರೆ. ಹಾಲಿ ಶಾಸಕರು ಇದ್ರೂ ಕಾಂಗ್ರೆಸ್ಗೆ ಲೀಡ್ ಕೊಡೋದು ಯಾಕೆ ಹೆಂಗಾಯ್ತು ಅಂತ?
ಅದು ನಾವು ಯೋಚನೆ ಮಾಡಬೇಕಾದದ್ದೇ. ನಮ್ಮಲ್ಲಿ ಸಂಘಟನೆ ಭಾಳ ಚೆನ್ನಾಗಿದೆ. ನಮ್ಮ ಹರೀಶ್ ಗೌಡರ ನೇತೃತ್ವದಲ್ಲಿ ವಾರ್ಡ್ ಮಟ್ಟದಲ್ಲಿ ಸಭೆ ಸಮಾರಂಭಗಳನ್ನು ಮಾಡಿದ್ದೀವಿ. ಆದರೂ ಕೂಡ ಈ ಚುನಾವಣೆ ಅನ್ನುವಂಥದ್ದು ಯಾಕೆ ಹೀಗಾಯಿತು ಅನ್ನುವಂಥದ್ದನ್ನು ನಾವು ಪರಾಮರ್ಶೆಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ಹೇಗೆ ನಾವು ಸಂಘಟಿತರಾಗಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಆದರೆ ನಮಗೆ ಸ್ವಲ್ಪ ಆಲೋಚನೆ ಮಾಡೋದಕ್ಕೆ ಸಮಯ ಅವಕಾಶ ಬೇಕು. ಯಾಕಂದರೆ ಇಷ್ಟೊಂದು ಮಟ್ಟಕ್ಕೆ ಭಾರತೀಯ ಜನತಾ ಪಕ್ಷ ಲೀಡ್ ತಗೊಳುತ್ತೆ ಅನ್ನುವಂಥದ್ದು ನಮ್ಮಲ್ಲಿ ಇರಲಿಲ್ಲ, ನಿರೀಕ್ಷೆ ಇರಲಿಲ್ಲ.
ನಿರೀಕ್ಷೆ ಇರಲಿಲ್ಲ.
ನಾವೆಲ್ಲ ನಿರೀಕ್ಷೆ ಇದ್ದರೂ ಕೂಡ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಮಾತ್ರ ಅಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ವು. ನಮ್ಮಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಿತ್ತು. ಆದರೂ ಕೂಡ ಅವರು ಅಷ್ಟೊಂದು ಕೊಟ್ಟಿರ್ತಕ್ಕಂಥದ್ದು, ಯಾಕಂದ್ರೆ ಇಲ್ಲಿ ಜನತಾದಳ ಮತ್ತು ಬಿ ಜೆ ಪಿ ಅವೆರಡು ಕೋಲಿ ಅದನ್ನು ಹೊಂದಾಣಿಕೆ ಆಗಿರೋದ್ರಿಂದ ನಮಗದು ದೊಡ್ಡ ಹೊಡೆತ ಬಿದ್ದಿದೆ ಅನ್ನುವಂಥದ್ದು ನನ್ನ ಭಾವನೆ. ಯಾಕಂದ್ರೆ ಅವರು ಕೂಡ ಮಹಾರಾಜರು ಮಹಾರಾಜರು ಅನ್ನುವಂಥದ್ದು, ಆದರೆ ಸಿದ್ದರಾಮಯ್ಯನವರ ವಿಚಾರಗಳನ್ನು ಅಲ್ಲಿ ತಂಥದ್ದು, ಜಾತಿ ವ್ಯವಸ್ಥೆಗಳಿಂದನೂ ಕೂಡ, ಅಂದರೆ ನಮ್ಮಲ್ಲಿ ಜಾತ್ಯತೀತವಾಗಿ ನಮಗೆಲ್ಲರೂ ಕೂಡ ಮತವನ್ನು ಕೊಟ್ಟಿದ್ದಾರೆ. ಆದರೆ ಅವರ ಅಪಪ್ರಚಾರಗಳು ನಮಗೆ ಎಫೆಕ್ಟನ್ನು ಆಗಿದೆ ಅನ್ನೋದು
ಅಂದ್ರೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ನವ್ರು ಮಾಡಿದ ಅಪಪ್ರಚಾರದಿಂದ ನಿಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ ಅವ್ರಿಗೆ ಹೋಯ್ತು ಅಂತೀರಿ?
ಅವರಿಗೆ ಹೋಗಿದೆ. ಹೌದು, ಅವರೆಲ್ಲ ಸಂಘಟಿತರಾಗಿ ನಮ್ಮ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಪ್ರಚಾರಗಳು ಜಾಸ್ತಿ ಮಾಡಿದ್ದಾರೆ. ಅಲ್ಲಿ ಅದು ನಮಗೆ ತೊಂದರೆ ಆಗಿದೆ. ನಾವು ಮತವನ್ನು ಪಡೆಯೋದಕ್ಕೆ ಸ್ವಲ್ಪ ತೊಂದರೆ ಆಗಿದೆ.
ಎಲ್ಲ ಒಂದ್ ಕಡೆ. ಯಾಕಂದ್ರೆ ರಾಜರು ಅಂತ ಬಂದಾಗ ನೀವೇ ನೋಡ್ತೀರಿ, ಸಾಕಷ್ಟು ಅವರ ಹಿರಿಯ ಇರ್ಬೋದು, ಅವ್ರ ಹಿಂದಿನ ರಾಜರು ಇರ್ಬೋದು, ಎಲ್ಲ ಸಾಕಷ್ಟು ಮೈಸೂರಿಗೆ ಅವರದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಏನಾದ್ರೂ ರಾಜರಿಗೆ ಜನರು ಮತವನ್ನ ಕೊಟ್ಟಿದ್ದಾರೆ, ಎಲ್ಲ ಒಂದ್ ಕಡೆ ಅದು ಸಹ ಮೈನಸ್ ಆಗಿದೆ ಅಂತ ಅನ್ಸುತ್ತೆ ನಿಮಗೆ?
ಹೌದು, ಅದು ಕೂಡ ಕೊಡುಗೆ ನೀಡಿದ್ದಾರೆ. ಆದರೆ ಇವತ್ತು ಮಹಾರಾಜರು ಅವತ್ತು ಕೊಡುಗೆಯನ್ನು ನೀಡಿರುವಂಥದ್ದನ್ನು ಇವರೆಲ್ಲ ಭಾರತೀಯ ಜನತಾ ಪಕ್ಷ, ಜನತಾದಳವರು ಅದನ್ನು ಪ್ರಚಾರ ಮಾಡಿದ್ರು. ಆದರೆ ಅದಕ್ಕಿಂತ ಇವತ್ತು ನಾವು ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಹರೀಶ್ ಗೌಡರು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ತರ್ತಿದ್ದಾರೆ, ತಂದಿದ್ದಾರೆ. ಮೈಸೂರು ನಗರಕ್ಕೆ ಸಾಕಷ್ಟು ಮಹಾರಾಜರನ್ನ ಬಿಟ್ಟರೆ ಸಿದ್ದರಾಮಯ್ಯನವರೇ ಯಾವುದೇ ಸರ್ಕಾರ ಮಾಡದೇ ಇರತಕ್ಕಂತಹ ಕೆಲಸ ಕಾರ್ಯಗಳನ್ನು, ಆಸ್ಪತ್ರೆಗಳಿರ್ಬೋದು, ಶಿಕ್ಷಣ ವ್ಯವಸ್ಥೆ ಇರ್ಬೋದು, ರಸ್ತೆಗಳಿರ್ಬೋದು, ಇವೆಲ್ಲವನ್ನ ಮೈಸೂರು ಜಿಲ್ಲೆಗೆ ಬಹಳಷ್ಟು ಮಹಾರಾಜರಷ್ಟೇ ಇವರು ಕೂಡ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅದೆಲ್ಲ ನೆನಪುಗಳಿಗಿಂತ ಮುಂಚೆ, ನೆನಪುಗಳು ಬರೋದಕ್ಕಿಂತ ಮುಂಚೆ ಅವ್ರು ಏನು ಮಾಡಿಬಿಟ್ರು, ಮಹಾರಾಜರು ಅನ್ನುವಂಥದ್ದನ್ನು ಮಾತ್ರ ಅವರು ಆ ಪ್ರಚಾರದಲ್ಲಿ ತೊಡಗೊಂಡು ತೊಡಗ ತೊಡಗಿದ್ದಾರೆ. ಆ ರೀತಿಯಲ್ಲಿ ನಮಗೆ ತೊಂದರೆ ಆಗಿದೆ.
ಅಂದ್ರೆ ನಿಮ್ಮ ಗ್ಯಾರಂಟಿಗಳು ಇರ್ಬೋದು, ನಿಮ್ಮ ಜನಪ್ರಯೋಜನಗಳು ಜನರಿಗೆ ತಲುಪುವಷ್ಟರಲ್ಲಿ ಬೇರೆ ತರ ಆಯ್ತು ಅಂತ ಅನ್ಸುತ್ತಾ?
ಹ್ಮ್ ಹೌದು, ಅದು ಗ್ಯಾರಂಟಿ ಇದ್ರೂ ಕೂಡ ಇಲ್ಲಿ ನಾನೀಗಾಗಲೇ, ಯಾಕಂದರೆ ಜನ ಏನೋ ಒಬ್ಬ ಮುಖ್ಯಮಂತ್ರಿ ಅನ್ನೋದಕ್ಕಿಂತ ಯಾರು ಜನಪ್ರತಿನಿಧಿಗಳಿರ್ತಾರೋ ಅವ್ರು ಹೇಳಿದ್ದೇ ವೇದವಾಕ್ಯ ಆಗ್ಬಿಡ್ತು, ಮಹಾರಾಜರು ಮಹಾರಾಜರು ಅನ್ನುವಂಥದ್ದು. ಆದರೆ ಅದಕ್ಕಿಂತಲೂ ಕೂಡ ಜನಸಾಮಾನ್ಯರ ನಡುವೆ ನಮ್ಮ ಲಕ್ಷ್ಮಣ ಅವರು ಇದ್ದಾರೆ, ಜನ ಸಾಮಾನ್ಯರ ಜೊತೆ ಬೆರೀತಾರೆ ಅಂತೇಳಿ ನಾವು ಪ್ರಚಾರವನ್ನು ಮಾಡಿದ್ವು. ಆದರೆ ಅದೆಲ್ಲ ನಮಗೆ ಕೈ ಹಿಡಿಲಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅದನ್ನೆಲ್ಲ ಪರಾಮರ್ಶೆಯನ್ನು ಮಾಡ್ತೇವೆ.
ಕೆಲಸ ಚಾಮರಾಜ ಕ್ಷೇತ್ರದಲ್ಲಿ ಇರ್ಬೋದು ಮತ್ತೆ ಇತರೆ ಕ್ಷೇತ್ರಗಳಿರ್ಬೋದು, ನೆಕ್ಸ್ಟು ಲೋಕಲ್ ಬಾಡಿ ಎಲೆಕ್ಷನ್ ಬರ್ತೀವಿ. ಆ ನಿಟ್ಟಲ್ಲಿ ಅಲ್ಲೂ ಇದೇ ಥರ ಆಗ್ಬಿಟ್ರೆ ಕಾಂಗ್ರೆಸ್ಗೆ ಒಂದ್ ಕಡೆ ಮತ್ತಷ್ಟು ಬೇರು ಕುಸಿಯುವ ಪರಿಸ್ಥಿತಿ ಉಂಟಾಗುತ್ತೆ. ಎಲ್ಲರೂ ನಿಮ್ಮ ಶಾಸಕರು, ನಿಮ್ಮ ಪ್ರಮುಖ ಮುಖಂಡರೆಲ್ಲ ಕೂತು ಚಾಮರಾಜ ಕ್ಷೇತ್ರ ಪರಾಮರ್ಶೆ ಮಾಡುವ ಪ್ರಯತ್ನಗಳನ್ನ ಮಾಡ್ತೀರಿ ಹೆಚ್ಚು ಲೀಡ್ ಕೊಟ್ಟು ಬಂದಿರೋದಕ್ಕೆ?
ಖಂಡಿತ. ಆದರೆ ಈ ಚುನಾವಣೆಗೂ ನಮ್ಮ ಸ್ಥಳೀಯ ಚುನಾವಣೆಗೂ ಭಾಳ ವ್ಯತ್ಯಾಸಗಳಿದೆ. ಸ್ಥಳೀಯ ಚುನಾವಣೆಯಲ್ಲಿ ಈ ರೀತಿಯಲ್ಲಿ ಈ ಮಟ್ಟಕ್ಕೆ ಹೋಗೋದಿಲ್ಲ. ನಮ್ಮ ಸ್ಥಳೀಯ ಚುನಾವಣೆಯಲ್ಲಿ ಇಲ್ಲಿ ಲೋಕಲ್ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನು ನೋಡ್ತಾರೆ. ಮತ್ತು ನಾವು ಇದ್ರ ಬಗ್ಗೆ ಪರಾಮರ್ಶೆನ ಸಂಘಟಿತವಾಗಿ ನಾವು ಸಂಘಟನೆನ ಮಾಡಲೇಬೇಕು. ಎಲ್ಲೆಲ್ಲಿ ನಾವು ಸೋತಿದ್ದೇವೆ, ಯಾವ ಕಾರಣಕ್ಕೆ ಸೋತಿದ್ದೇವೆ, ನಮ್ಮ ಕಾರ್ಯಕರ್ತರು ಎಲ್ಲಿ ಎಡವಿದ್ದೇವೆ ಅನ್ನೋದನ್ನು ನಾವೆಲ್ಲ ಚರ್ಚೆಯನ್ನು ನಾವು ಕೂತು ಮುಕ್ತವಾಗಿ ಮಾಡ್ತೇವೆ ಅನ್ನುವಂಥದ್ದು ನಮ್ಮಲ್ಲಿ ಈಗಾಗಲೇ ಆಲೋಚನೆಗಳನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ನಾವೆಲ್ಲ ಕೂಡ ಮುಂಚೂಣಿಲಿರ್ತೇವೆ ಅನ್ನುವಂಥ ನಂಬಿಕೆ ನನ್ನಲ್ಲಿದೆ. ಆದರೆ ಆ ಈಗ ಲೋಕಸಭಾ ಚುನಾವಣೆಗೂ ಸ್ಥಳೀಯ ಚುನಾವಣೆಗೂ ನಾವು ಹೋಲಿಕೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು.
ಅಂದ್ರೆ ಆಲೋಚನೆ ಆಗ್ಲೇಬೇಕು ಅಂತ ಅಂತೀರಿ?
ಹೌದು, ನಾವು ಪರಾಮರ್ಶೆಯನ್ನು ಮಾಡಲೇಬೇಕು, ಚರ್ಚೆಯನ್ನು ಮಾಡಲೇಬೇಕು. ಯಾವುದೇ ರೀತಿಯ ನಾವು ಗೆದ್ದರೂ ಚರ್ಚೆಯನ್ನು ಮಾಡಬೇಕಿತ್ತು, ಸೋತರೂ ಕೂಡ ಚರ್ಚೆಯನ್ನು ಮಾಡಲೇಬೇಕು ಅನ್ನುವಂಥದ್ದು ನನ್ನಲ್ಲಿ ಇರುವಂಥದ್ದು.
Okay sir, thank you.
Thank you.
ಇದಿಷ್ಟು ರವಿಯವರ ಮಾತಾಗಿರುವಂಥದ್ದು. ನಾವು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ನಿರೀಕ್ಷೆನ ಇಟ್ಕೊಂಡು, ಯಾಕಂದ್ರೆ ಸಿದ್ದರಾಮಯ್ಯನವರು ಕೊಟ್ಟಂತ ಗ್ಯಾರಂಟಿಗಳು ಇರ್ಬೋದು, ಸಿದ್ದರಾಮಯ್ಯನವರು ಮೈಸೂರಿಗೆ ಮಾಡಿದಂಥ ಯೋಜನೆಗಳಿವೆಲ್ಲ ಅವು ಸಾಕಷ್ಟು ಯಶಸ್ವಿ ಆಗಿದ್ದು, ಕೆಲವೊಂದು ಕಡೆ ಆ ನಿಟ್ಟಿನಲ್ಲಿ ಅದ್ರ ಜೊತೆಗೆ ನಾವು ಸಹ ಸಾಕಷ್ಟು ಗ್ರೌಂಡ್ ಲೆವೆಲಲ್ಲಿ ಕಾರ್ಯಕರ್ತರ ಭೇಟಿಯನ್ನು ಮಾಡಿ ನಮ್ಮ ಸರ್ಕಾರದ ಸಾಧನೆಗಳನ್ನ ಹೇಳುವ ಪ್ರಯತ್ನಗಳನ್ನ ಮಾಡಿದ್ರು. ಆದರೆ ಎಲ್ಲೋ ಒಂದು ಕಡೆ ರಾಜರು ಅನ್ನುವಂಥ ಇದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನಮಗೆ ಒಂದಷ್ಟು ಹೆಡವಟ್ಟಾಯಿತು. ಅವರು ಬಂದಿದ್ದು ಎಲ್ಲೋ ಒಂದು ಕಡೆ ಅದ್ರ ಜೊತೆಗೆ ಬಿ ಜೆ ಪಿಯವರು ನಮ್ಮ ನಮ್ಮ ವಿರುದ್ಧವಾಗಿ ಒಂದಷ್ಟು ಅಪಪ್ರಚಾರ ಮಾಡುವ ಕೆಲಸವನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಅದು ನಮಗೆ ಒಂದಷ್ಟು ಮೈನಸ್ ಆಗಿದೆ. ಅದೆಲ್ಲ ಮೈನಸ್ ಏನಕ್ಕಾಯ್ತು, ಯಾಕಾಯ್ತು, ಇಷ್ಟೊಂದು ಲೀಡ್ ಏನಕ್ಕೆ ಬಂತು ಬಿಜೆಪಿಗೆ ಅಂತ ಕುರಿತು ಚರ್ಚೆಯ ಮಾಡುವ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.